ಗುರು, ನೀವು ನೋಡಿರ್ಬಹುದು, ಇವಾಗ ಡಿಬಾಸ್ ಅವ್ರದ್ದು ಸಿಕ್ಕಾಪಟ್ಟೆ ವಿಷಯಗಳು ನಡೀತಾ ಇದೆ ಟಿವಿ ಚಾನಲ್ಗಳಲ್ಲಿ. ಅದೇನಪ್ಪಾ ಅಂತಂದ್ರೆ, ಒಂದ್ ಕಡೆ ramya ಅವರು ಡಿಬಾಸ್ ಅಭಿಮಾನಿಗಳು ಕೆಟ್ಟ ಕಮೆಂಟ್ ಮಾಡ್ತಾ ಇದ್ದಾರೆ ಅಂತ ಒಂದ್ ಕಡೆ ಆ, ramya ಅವರು ಕೂತ್ಕೊಂಡು ಮಾತಾಡ್ತಾರೆ. ಇನ್ನೊಂದ್ ಕಡೆ pratham ಅವರು ಒಂದು ಡಿಬಾಸ್ ಅಭಿಮಾನಿಗಳಿಂದ ನಮ್ಗೆ ಕಾಟ ಆಗ್ತಾ ಇದೆ ಅಂತ ಅವ್ರು ಇನ್ನೊಂದ್ ಕಡೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಈ ನಡುವೆ ಗುರು ಒಂದು ಅಪ್ಡೇಟ್ ಬಂದಿದೆ. ಅದೇನಪ್ಪಾ ಅಂತಂದ್ರೆ, ನೀವು ನೋಡಿರ್ಬೋದು ಗುರು, ಆಕ್ಚುಲಿ ನಮ್ ಡಿಬಾಸ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ಗೋಸ್ಕರ ಥೈಲ್ಯಾಂಡ್ ಅಲ್ಲೆಲ್ಲ ಶೂಟಿಂಗ್ ಮಾಡ್ಕೊ ಬಂದ್ರು. ಇಲ್ಲಿ ಕರ್ನಾಟಕದಲ್ಲೂ ಶೂಟಿಂಗ್ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಈ ನಡುವೆ ಡೆವಿಲ್ ಸಿನಿಮಾದು ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನೀವು ನೋಡಿ ನೋಡಿ ಗುರು, ನಾನು ಆಕ್ಚುಲಿ ಇಲ್ಲಿ ಹಾಕ್ತೇನೆ. ಇದು ಆಕ್ಚುಲಿ ಕನ್ನಡ ಪ್ರಭದಲ್ಲಿ ಬಂದಿರತಕ್ಕಂಥದ್ದು. ನಿಮ್ಗೆ ಗೊತ್ತಲ್ವಾ, ಹೆಸರಾಂತ ಪತ್ರಿಕೆ ಅಂದ್ಮೇಲೆ ಅದು ಸತ್ಯ ಇರುತ್ತೆ ನ್ಯೂಸ್. ಅಕ್ಟೋಬರ್ ಮೂವತ್ತೊಂದಕ್ಕೆ ನಮ್ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಗುರು. ಆ, ನಿಜವಾಗ್ಲೂ ಗುಡ್ ನ್ಯೂಸ್ ಅಲ್ವಾ ಗುರು ಇದು? ನಿಜವಾಗ್ಲೂ ಗುಡ್ ನ್ಯೂಸ್. ನಾನಂತೂ ಅಕ್ಟೋಬರ್ ಮೂವತ್ತೊಂದಕ್ಕೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀನಿ ಗುರು. ಯಾಕೆಂದ್ರೆ ನಮ್ ಡೆವಿಲ್ ಸಿನಿಮಾ ಆ ಮೊದ್ಲೇ ಹೇಗಿತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಇವಾಗ ನಮ್ಮ ಡಿಬಾಸ್ ಅವ್ರಿಗೆ ಇವಾಗ ಏನೆಲ್ಲ ಕಾಂಟ್ರವರ್ಸಿಗಳಾದ್ವೋ, ಈ ಕಾಂಟ್ರವರ್ಸಿ ಆದ್ಮೇಲೆ ಬರ್ತಾ ಇರೋದ್ರಿಂದ ಈ ಸಿನಿಮಾನ ನೋಡಕ್ಕೆ ತುಂಬಾ ಜನ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ ಗುರು. ಎಲ್ರು ಶತ್ರುಗಳು ಮಿತ್ರಗಳು ಎಲ್ರು ಕೂಡ ಆ, ನಿಂತ್ಕೊಂಡು ಕಾಯ್ತಾ ಇದ್ದಾರೆ ಗುರು. ನಾನಂತೂ ಡಿಬಾಸ್ ಅವರ ಈ ಒಂದು ಸಿನಿಮಾನ ನೋಡಕ್ಕೆ ಕಾಯ್ತಾ ಇರ್ತೀನಿ. ಓಕೆ, ಈ ಒಂದು ಬಿಗ್ ಅಪ್ಡೇಟ್ಗೆ ನೀವೇನಂತೀರಿ? ಕಮೆಂಟ್ ಮಾಡಿ ಗುರು. ನಮಸ್ಕಾರ.